ಆಮೇಲೆ ಈಗ ಮೇಡಮ್ ಹೇಳಿದ ಪ್ರಕಾರ ಈಗ ಇದು ಮೆಡಿಕಲ್ ಎಮರ್ಜೆನ್ಸಿ ರೇಷನ್ ಕಾರ್ಡ್ ಬೇಕು ಅಂತಂದ್ರೆ ನಮ್ಮಲ್ಲಿ ಬಂದು ಅವರು ಒಂದು ರಿಕ್ವಿಷನ್ ಡಾಕ್ಟರ್ ಸರ್ಟಿಫಿಕೇಟು ಇನ್ಕಮ್ ಸರ್ಟಿಫಿಕೇಟು ಆಧಾರ ಕಾರ್ಡ್ ಕೊಡಬೇಕಾಗುತ್ತೆ ಮೇಡಮ್ ಇದನ್ನ ನಾವು ತಕ್ಷಣನೇ ಕಳಿಸ್ಕೊಡ್ತೀವಿ ಅದು ಡಿಸ್ಟಿಕ್ಟ್ ಲೆವೆಲ್ ಹೋಗ್ಬಿಟ್ಟು ಅಲ್ಲಿಂದ ಬರ್ಬೇಕಾಗುತ್ತೆ ಮೇಡಮ್ ನಮಗೆ ಪವರ್ ಇರೋದಿಲ್ಲ ಅಲ್ಲಿಂದ ನಮಗೆ ಇದು ಕೊಟ್ಟ ಮೇಲೆ ಆರ್ಡರ್ ಕೊಟ್ಟ ಮೇಲೆ ಅವರು ಓಪನ್ ಆಗುತ್ತೆ ನಮ್ಮ ಲಾಗಿನಲ್ಲಿ ಅನ್ನವರೆಗೂ ಅದು ಓಪನ್ ಆಗಲ್ಲ

ಬಿಪಿಎಲ್ ಕಾರ್ಡ್ ಇರೋದ್ರಿಂದ ಅವ್ರಿಗೆ ಹೆಲ್ತ್ ಸರ್ವಿಸಸ್ ಎಲ್ಲ ಎಲ್ಲ ಹಾಸ್ಪಿಟಲ್ ಅವ್ರಿಗೆ ಬೆಸ್ಟ್ ಸರ್ವಿಸಸ್ ಇರ್ತದೆ ಅದ್ರ ಬಗ್ಗೆ ಉಳಿದು ಡೀಟೇಲ್ಸ್ ಕೊಡ್ತೀವಿ ಕಾಂಟ್ಸ್ ಅಲ್ಲಿ ಯಾರಾದ್ರೂ ರಿಲೇಶನ್ಸ್ ಅಕ್ಕ ತಂಗಿ ಸ್ವಂತ ರಿಲೇಶನ್ ಅಲ್ಲಿ ಯಾವ ಇದ್ರೆ ಸೇರಿಸ್ಕೊಬಹುದು ಮೇಡಮ್ ಅಂತ ತಕ್ಷಣ ಸೇರಿಸ್ಕೊಡ್ತೀವಿ ಅವ್ರದ್ದು ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು ಯಾರಾದ್ರೂ ಬ್ಲಡ್ ರಿಲೇಶನ್ ಇದ್ದರೆ ಬೇರೆ ಆಗೋದಿಲ್ಲ ಬ್ಲಡ್ ರಿಲೇಶನ್ ಇರ್ತಿದ್ರೆ ಅವಾಗ ನಾವು ಮಾಡಿಸ್ಕೊಡ್ತೀವಿ ಏನಾದ್ರು ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಸ್ವಂತ ರಿಲೇಷನ್ ಓಲ್ಡ್ ರಿಲೇಷನ್ ಆಗಿರ್ಬೇಕು ಆ ಓಲ್ಡ್ ರಿಲೇಷನ್ ಅಲ್ಲಿ ಇದ್ರಾಗಿನ ಅವ್ರು ಹೋಗ್ಬಿಟ್ಟು ಸೈಬರ್ ಅಲ್ಲಿ ಅವ್ರ ಹೆಸರು ಸೇರಿಸ್ಕೊಂಡ್ ತಕ್ಷಣ ನಾವು ಮಾಡ್ಕೊಡ್ತೀವಿ ಮೇಡಮ್ ಅಂತ ಬರಂದಿರ್ತಾರೆ ಸಿಸ್ಟರ್ ಅಣ್ಣವೋ ತಂಬಿಯೋ ಯಾರನ್ನಾಗಿರಿಂದ ಒರೇ ಹೊರತರಿಂದ ಅವರು ಉಂಗ ಕೂಡ ರೇಷನ್ ಕಾರ್ಡ್ ಲ ಆಡ್ ಮಾಡಬಹುದು ಅವರ ಪೇರ್ ಸೇರ್ತಿ ರೇಷನ್ ಕಾರ್ಡ್ ಮಾಡಬಹುದು ಅವರ ಹೆಲ್ತ್ ಎಮರ್ಜೆನ್ಸಿ ಅಂತ ಹೆಲ್ತ್ ಬೆನಿಫಿಟ್ಸ್ ಗಾಗಿ ಅಂದ

அவருக்கு கொண்டு வந்து எல்லாரும் இருந்தா அவருக்கு ரேஷன் கார்டு பண்ணாங்க ஒரே ஒருத்தருக்காக ரேஷன் கார்டு பண்றதில்ல அதனால ஒரே ஒருத்தர் இருந்தா உங்க ரிலேட்டிவ் கூட உங்க பேரு ஜாயின் பண்ண முடியும் ஒரே ஒருத்தர் இருந்தா ஒரே ஒருத்தருக்காக ரேஷன் கார்டு பண்றதில்ல ஆனா ஒரு ஹெல்த் பெனிஃபிட் கோ ரேஷன் பெனிஃபிட்க்காக உங்க பேரு உங்க ரிலேஷன்ஸ் இருக்கிறாங்க அதுல ஜாயின் பண்றாங்க ஆட் பண்றாங்க ಆ ಸಮಸ್ಯೆಯನ್ನು ಬಗೆಹರಿಬೇಕು ಒಬ್ರೇ ಇದಾರೆ ಅಂತ ಅವ್ರನ್ನ ಬಿಡಕ್ಕೂ ಆಗಲ್ಲ ಅವ್ರಿಗೂ ಏನೋ ಹೆಲ್ತ್ ಇಶ್ಯೂ ಇರುತ್ತೆ ಅವ್ರಿಗೂ ಗೌರ್ಮೆಂಟ್ ಅಲ್ಲಿ ಏನೋ ಬೆನಿಫಿಟ್ ಇರುತ್ತೆ ಸಿಗ್ತಾ ಇರಲ್ಲ ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ಅಂತಲೂ ಯೋಚನೆ ಮಾಡಿ ಒಬ್ಬರೇ ಇದೀರ ಅಂತ ವಾಪಸ್ ಕಳಿಸಬೇಡಿ ಅವ್ರಿಗೆ ಅವ್ರು ಹೆಂಗ್ ನಾವು ಸೇಫ್ ಮಾಡ್ಬೋದು ಹೆಂಗ್ ಅವ್ರಿಗೆ ಆ ಸರ್ವಿಸಸ್ ಅವ್ರಿಗೆ ಸಿಗೋ ಮಾಡ್ಬೇಕು ಅದ್ರ ಬಗ್ಗೆನು ಯೋಚನೆ ಮಾಡಿ ರೇಷನ್ ಕಾರ್ಡ್ ಪಂದ್ರದಕ್ ಒರ ಆಧಾರ್ ಕಾರ್ಡ್ ಇನ್ಕಮ್ ಸರ್ಟಿಫಿಕೇಟ್ ಇನ್ಕಿ ಇಂದ ರೆವಿನ್ಯೂ ಆಫೀಸರ್ಸ್ ಹೊಂದಿರಂಗ ನಾಂಗ್ ತಹಸೀಲ್ದಾರ್ ಮುನ್ನಾಡಿಯೇ ಸಲ್ಲಿರ್ಕ ತಹಸೀಲ್ದಾರ್ ಮುನ್ನಾರ್ ಇನ್ಕಮ್ ಸರ್ಟಿಫಿಕೇಟ್ ಎಬ್ಡಿ ಅವರು ಪ್ರೊಸೀಜರ್ಸ್ ಇರ್ತದೋ ಅದು ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡ್ರಾಂಗ ಅದು ಇದು ಡಿಲೇ ಬಂದದಿಲ್ಲ ಎಷ್ಟು ದಿನ ಬೇಕು ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಲಿಕ್ಕೆ ಟೂ ಡೇಸ್ ಅದಕ್ಕೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗಿಲ್ಲ ಬೇಕಾಗಿಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್ ವ್ಯಾಂಡ್ ಇನ್ಕಮ್ ಸರ್ಟಿಫಿಕೇಟ್ ಮಾಡೋದಕ್ಕೆ ಕ್ಯಾಸ್ಟ್ ಸರ್ಟಿಫಿಕೇಟ್ ವ್ಯಾಂಡ್ ಆಧಾರ್ ಕಾರ್ಡ್ ಬೇಕಾ ಆಧಾರ್ ಕಾರ್ಡ್ ಬೇಕಾ ஆதார் இருந்தா ரெண்டு நாள் போதும் இன்கம் சர்டிபிகேட் பண்ணதுக்கு ரேஷன் கார்டு பண்றதுக்காக இன்னும் ஒரே ஒரு அபிடேவிட் ஹண்ட்ரட் ஹண்ட்ரட் அபிடேவிட் இருந்தா போதும் இன்கம் சர்டிபிகேட் ஒரே ஒரு நன்றி இப்போ ஹெல்த் ரேஷன் கார்டு ப்ராப்ளம் சால்வ் ஆயிருக்குதாமா இப்போ இங்கே இருக்காங்க இந்த ஃபுட் ஆபீசரு இன்கம் சர்டிபிகேட் பண்ற அந்த ஆர எல்லாம் இங்க இருக்காங்க அவர்கிட்ட நீங்க உங்க பேரு நம்பர் அந்த டீடைல்ஸ் கொடுத்துட்டு போங்க இங்க தாலுக் ஆபீஸ் கிட்ட ரெண்டு நாளுக்கு அவர் உங்களுக்கு அந்த இன்கம் சர்டிபிகேட் பண்ணி கொடுக்குறாங்க ஆதார் கார்டு இருந்தா இன்கம் காஸ்ட் இன்கம் சர்டிபிகேட் இருந்தா ரேஷன் கார்டுக்கு அந்த ரெண்டு டாக்குமெண்ட் போதும் சாக்கர் வாங்க ரேஷன் கார்டுக்கு கிருஹலட்சுமி யோஜனை மாத வந்தனா யோஜனை ಎಲ್ಲ ನಮ್ಮ ಮಾಡಿಲ್ ಬರುತ್ತೆ ಮಾತ್ರ ಒಂದು ಗೃಹ ಲಕ್ಷ್ಮಿದು ಆಗಸ್ಟ್ ವರ್ಗು ಆಗಸ್ಟ್ ಆಗ್ಬೇಕೀಗ ಇವತ್ತು ಇಲ್ಲ ನಾಳೆ ಕಂಪ್ಲೀಟ್ ಆಗುತ್ತೆ ಆಗಸ್ಟ್ ಬಜೆಟ್ ಬಂದಿದೆ ಕೋಲಾರಿಂದ ಮಾಡ್ತಾರೆ ಇವತ್ತು ಕಂಪ್ಲೀಟ್ ಆಗುತ್ತೆ ಇವತ್ತು ಇಲ್ಲ ನಾಳೆ ಕಂಪ್ಲೀಟ್ ಆಗುತ್ತೆ ಅಲ್ವತ್ತೇಳ ಸಾವಿರದ ಎಂಟುನೂರ ಅರವತ್ತೈದು ಬೆನಿಫಿಷರ್ಸ್ ಇದೆ ಅದರಲ್ಲಿ ಎಲ್ಲರಿಗೂ ಜುಲೈವರೆಗೂ ಬಂದಿದೆ ಆಗಸ್ಟ್ ಬರಬೇಕು ಆಗಸ್ಟ್ ಈ ಟೂ ಡೇಸ್ ಅಲ್ಲಿ ಕಂಪ್ಲೀಟ್ ಆಗಿ ಒಂದ್ ಆದಿ ಅದೇ ಆದಿದ್ರಿನ್ ಸರ್ಟಿಫಿಕೇಟ್ ಕೊಡ್ತಾರೆ

அது <Ile> கமிஷனர் <Num> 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 அப்போ நாங்க இன்கம் டாக்ஸ் பே பண்ணும் இப்போ மூணு லட்சமோ அஞ்சு லட்சமோ வருமானம் இருந்தா ஒரு பத்தாயிரம் இருபதாயிரம் நாங்க இன்கம் டாக்ஸ் கட்டிருந்தா அந்த ஆபீஸ்ல கண்டுபிடிச்சி ஃபுட் டிபார்ட்மெண்ட் ஒரு லிஸ்ட் அனுப்பி இருக்காங்க இந்த ஃபேமிலில ரேஷன் கார்டு இருக்குது இந்த ஃபேமிலில இந்த யார் என்ன எந்த ஃபேமிலி இன்கம் டாக்ஸ் பே பண்ணிருக்காங்க அந்த அட்ரஸ் அவர பேர் அவர் ஆதார் டீடைல்ஸ் எல்லா ஃபுட் டிபார்ட்மெண்ட்டுக்கு இவரு பிபிஎல் கார்டுக்கு உள்ள வருது இந்த ஒரு பையாவோ டாட்டரோ சன்னோ இந்த போலீஸ் டிபார்ட்மெண்ட்ல வேற வேற டிபார்ட்மெண்ட்ல பிரைவேட் கம்பெனில வேலை பண்ணிருக்காங்க அவர் இன்கம் ஜாஸ்தி இருக்குது அதனால இவர் இன்கம் டேக்ஸ் பே பண்ணிருக்காங்க இவருக்கு பிபிஎல் கார்டு கேன்சல் பண்ணுங்க அப்படி கவர்மெண்ட் கமிஷனரேட் ஆபீஸ்ல அது டிசிஷன் எடுத்திருக்கு அப்படி டிசிஷன் எடுக்க முடியாது அந்த டிசிஷன் எடுத்து இடி ஸ்டேட்ல எட்டு லட்சம் ஒன்பது லட்சம் பண்ணிருக்காங்க ஏபிஎல் கார்டுக்கு கன்வெர்ட் பண்ணிருக்காங்க அது இங்கே இருக்கிற ஃபுட் இன்ஸ்பெக்டர் கமிஷனரேட் இருக்குது ஃபுட் கமிஷனர் ஆபீஸ் திருப்பி இன்கம் டேக்ஸ் ஆஃபிசர் இன்கம் டாக்ஸ் ஆஃபிசர் இருக்காங்க ரெண்டு பேரும் அது ஹோம்ஒர்க் பண்ணி

ನಮ್ಮ ಕಾರ್ಮಿಕ ಮೂರು ಮಂಡಳಿಗಳು ಮೇನ್ಲಿ ಮೂರು ಮಂಡಳಿಗಳು ಲೇಬರ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಮೂರು ಮಂಡಳಿ ಇದು ಫಸ್ಟ್ ಮೇನ್ ಬೋರ್ಡ್ ಏನಂತಂದ್ರೆ ಕನ್ಸ್ಟ್ರಕ್ಷನ್ ವರ್ಕರ್ ರಿಲೇಟೆಡ್ ಅಂದ್ರೆ ಕಟ್ಟಡ ಕಾರ್ಮಿಕರು ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಇದೆ ಅದ್ರ ಅಡಿಯಲ್ಲಿ ನಾವು ಯಾರೇ ಕೆಲಸ ಮಾಡೋರು ಮೇಸನ್ನು ಹೆಲ್ಪರ್ ಲೈಕ್ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಪೇಂಟರ್ ಎಲೆಕ್ಟ್ರಿಷಿಯನ್ ಈ ತರ ಲೇಬರ್ ಕಾರ್ಡ್ ಮಾಡ್ಕೊಡ್ತೀವಿ ಅಂತ ಹೇಳ್ತೀನಿ ನಾನು ವರ್ಷ ತಕ್ಷಣ ಅವ್ರಿಗೆ ಪೆನ್ಷನ್ ಬರುತ್ತೆ ಮೂರ್ ಸಾವಿರ ಪೆನ್ಶನ್ ಕೊಟ್ಟು ಮಂತ್ಲಿ ಮಂತ್ಲಿ ಮೂರ್ ಸಾವಿರ ಪೆನ್ಶನ್ ಬರುತ್ತೆ ಎಲೆಕ್ಟ್ರೀಷಿಯನ್ ಇರದ ಪೇಂಟರ್ ಇರಂದ ಕಾರ್ಪೆಂಟರ್ ಇರಂದ ನಿಮ್ಗೆ ಲೇಬರ್ ಕಾರ್ಡ್ ಪಡೀರದ ಫ್ಯಾಮಿಲಿ ಮಾಸ ಮಾಸ ಬರುತ್ತೆ ಮೂರ್ನಾಯ್ತ

கூட கல்யாணத்துக்கு கூட இந்த கார்டு இருந்த ஐம்பதாயிரம் ஐம்பதாயிரம் வரும் அவரே வருவாங்க சண்டே வரணுமா இவரு ரெவின்யூ டிபார்ட்மெண்ட் பென்ஷன் காரு கூட்டு மூணு டிபார்ட்மெண்ட் உங்களுக்கு ஒரு ஒரு நாளுக்கு ஒரு ஒரு ஏரியாவுக்கு வருவாங்கம்மா அங்கேயே வந்து உங்களுக்கு அந்த சர்டிபிகேட் டாக்குமெண்ட் எடுத்து அங்கேயே பண்றாங்க பண்ணுங்க அதுக்கு இருக்குது வீட்டு வேலை பண்ணுங்க காய் வியாபாரம் பண்ணுங்க எந்த வேலை பண்ணி இருந்தா கார்டு பண்ணுங்க அவரு ஆறுவரை லட்ச ட்ரீட்மெண்ட் ட்ரீட்மெண்ட்ஸ் அம்மா இதெல்லாம் நியாச்சு அன்நாச்சு குடும்ப அவ்வளோ ವೆಚ್ಚ ಅಂತಪೋಸ್ ಏನಾದ್ರೂ ಮೇಜರ್ ಸರ್ಜರಿ ಆಯ್ತು ಮೂರ್ ದಿನಕ್ಕಿಂತ ಹೆಚ್ಚು ದಿನ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರೆ ಸಿಜಿಎಸ್ ಸಿಜಿಎಚ್ ಎಸ್ ಲೆಕ್ಕ ಪ್ರಕಾರ ಸೆವೆಂಟಿ ಪರ್ಸೆಂಟ್ ಎಷ್ಟು ಖರ್ಚು ಮಾಡಿರ್ತಾರೋ ಅದ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ಕ್ಯಾಶ್ ರಿಯಂಬರ್ಸ್ಮೆಂಟ್ ಮಾಡ್ತಾರೆ ಮೂರು ನಾಲ್ಕು ಟ್ರೀಟ್ಮೆಂಟ್ ಸರ್ಜರಿ ಆಯ್ತು ಮೂರು ನಾಲ್ಕು ಹಾಸ್ಪಿಟಲ್ ಅಡ್ಮಿಟ್ ಅಡ್ಮಿಟ್ ಆಗ್ರಿಂದ ಟ್ರೀಟ್ಮೆಂಟ್ செவென்டி பர்செண்ட் ட்ரீட்மெண்ட் வரும் சர்ஜரி ட்ரீட்மெண்ட் என்ன ஹெல்த் ப்ராப்ளம் இருந்தா அந்த ட்ரீட்மெண்ட் பண்ண உங்களுக்கு வாபஸ் வருது கார்டு ஹோல்டர் ஆரோக்கிய சஞ்சாரிக்க

ಅಂದ ಸರ್ವಿಸ್ ಕೊಡ್ತಿರ್ತಾರೆ ಹಂಗೆ ಏರಿಯಾಕೆ ವರ್ನ್ ನಂಗೆ ಅವ್ರ ತೇಡಿ ಬೋರ್ದಿಲ್ಲ ಅವರೇ ಏರಿಯಾ ಏರಿಯಾ ಬಂದು ಸರ್ವಿಸ್ ಬಂದು ಮೂರು ನಾಲ್ಕು ವ್ಯಾನೇ ಕೊಡ್ತಿರ್ತಾರೆ ಅವರು ಏರಿಯಾ ಏರಿಯಾ ಕ್ಯಾಂಪ್ ಬಂದ್ರು ಅಂಗ ಫ್ರೀ ರಿಜಿಸ್ಟ್ರೇಷನ್ ಫ್ರೀ ಲೇಬರ್ ಕಾರ್ಡ್ ಅಪ್ಪಂಗ್ಲಿಕ್ಕೆ ಅಂಗ ಹೆಲ್ತ್ ಬೆನಿಫಿಟ್ ಅಂದ ಆಂಬ್ಯುಲೆನ್ಸ್ ಕೂಪ್ಟು ಅವ್ರ ಟೆನ್ ಡೇಸ್ ಅನೌನ್ಸ್ ಮಾಡಿ ನಗರಸಭೆಗೆ ಅನೌನ್ಸ್ ಮಾಡ್ಕೊಡ್ತಾರೆ ನೀವು ಕ್ಯಾಂಪ್ ಮಾಡಿ ಆಯ್ತರಾಗಿದ್ದೀರಿ ನಮ್ಮ ಆಫೀಸ್ ಸಿಕ್ಸ್ತ್ ಕ್ರಾಸ್ ರಾಬರ್ಟ್ಸನ್ ಪೇಟೆಯಲ್ಲಿ ಇದೆ ಈಗ ಎರಡು ತಿಂಗಳ ಹಿಂದೆ ಕೆಜಿಎಫ್ ಬಂಗಾರ ಪೇಟೆ ಸಪರೇಟ್ ಆಗಿದೆ ನಮ್ದು ಪ್ರತ್ಯೇಕ ಕೆಜಿಎಫ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಎಂಟೈರ್ ತಾಲೂಕು ನಮ್ಮ ವ್ಯಾಪ್ತಿ ಬರುತ್ತೆ ನಮ್ಮ ವ್ಯಾಪ್ತಿನಲ್ಲಿ ಕನ್ವರ್ಷನ್ ಏನಾದ್ರು ಮಾಡ್ಕೊಳ್ಬೇಕು ಅಂತಂದ್ರೆ ನೀವು ಡಿ ಸಿ ಅವರಿಗೆ ಅರ್ಜಿ ಸಲ್ಲಿಸಬಹುದು ಅದು ನಾವು ಒಪಿನಿಯನ್ ಕೊಡ್ತೀವಿ ಹಾಗೇನೆ ನಮ್ಮಲ್ಲಿ ಹದಿನಾರು ಗ್ರಾಮ ಪಂಚಾಯಿತಿ ಲಿಮಿಟ್ಸ್ ಬರುತ್ತೆ ಈ ಎಂಟೈರ್ ಕೆ ಜಿ ಎಫ್ ನಲ್ಲಿ ಯಾರೇ ಬೇಕಾದ್ರೂ ಕನ್ವರ್ಷನ್ ಅಪ್ಲೈ ಮಾಡಬಹುದು ಮತ್ತೆ ಲೇಔಟ್ ಕೂಡ ಮಾಡಿಕೊಡ್ತೀವಿ ನಮ್ಮ ಅಥಾರಿಟಿಗೆ ಬಂದೇ ಲೇಔಟ್ ಮಾಡಬೇಕಾದ್ರೆ ಅರ್ಜಿ ಸಲ್ಲಿಸಬಹುದು ಫ್ರೀ ಸೈಟ್ ಕೊಡ್ತೀರಾ ಫ್ರೀ ಸೈಟ್ಸ್ ಆಪ್ಷನ್ಸ್ ಇದೆ ನಮ್ಮಲ್ಲಿ ಬಡವರಿಗೆ ಅಂತ ಗವರ್ಮೆಂಟ್ ಲ್ಯಾಂಡ್ ನಾವು ಅಲಾಟ್ ಮಾಡ್ಕೊಳ್ತೀವಿ ಮೇಡಮ್ ಮೂಲಕ ಮೇಡಮ್ ಐದು ಎಕರೆ ನಾವು ಕೊಟ್ರೆ ನಾವು ಖಂಡಿತವಾಗ್ಲು ಬಿ ಪಿ ಎಲ್ ಹೋಲ್ಡರ್ಸ್ ಗೆ ಲೇವ್ ಸೈಟ್ಸ್ಗಳು ಮಾಡಿ ನಾನು ಕೊಡ್ತೀನಿ ಮೇಡಮ್ ಇವಾಗ ಕಡಿಮೆ ಅದು ಆಪ್ಷನ್ಸ್ ಇದೆ ಬಟ್ ನೀವು ಆಡ್ತಾ ಇದೆ ಸದ್ಯದಲ್ಲೇ ಅದು ಆಲ್ರೆಡಿ ಸಾವಿರ ಅರ್ಜಿ ಸಲ್ಲಿಸಿದ್ದಾರೆ ಅದು ಡೇಟ್ ಕೂಡ ಆಗೋಗಿದೆ ಅದೇನು ಅಪ್ಲೈ ಮಾಡಕ್ ಆಗೋದಿಲ್ಲ ಮತ್ತೆ ಇವಾಗ ಕಟ್ಟಡ ಪರವಾನಿಗೆ ನೀವು ಯಾರೇ ಕಟ್ಟಡ ಕಟ್ಟಬೇಕಾದ್ರೂ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಸುಮಾರು ಅನಧಿಕೃತ ಬಡವಾಣಿಗಳು ಮತ್ತೆ ಕಟ್ಟಡಗಳು ನಿರ್ಮಾಣವಾಗ್ತಾ ಇದೆ ಯಾಕಂದ್ರೆ ಇದು ಗ್ರಾಮ ಪಂಚಾಯತಿಲಿ ಗ್ರಾಮ ಪಂಚಾಯತ್ ಸಿ ಸಿ ಲಿಮಿಟ್ ಇದು ನಗರಸಭೆ ವ್ಯಾಪ್ತಿಯಲ್ಲಿ ಯಾವ್ದು ಕೂಡ ವೈಲೇಷನ್ ಆಗ್ತಾ ಇಲ್ಲ ಬಟ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ವಿತೌಟ್ ಪರ್ಮಿಷನ್ ಕಟ್ಟಡ ಕಟ್ತಾ ಇದ್ದಾರೆ ನಮ್ಮಲ್ಲಿ ನಾವು ಸುಮಾರು ಸರಿ ಹೇಳ್ತಾ ಇದ್ದೀವಿ ಪರ್ಮಿಷನ್ ಇಲ್ಲದೆ ಕಟ್ಟಡ ಕಟ್ಟಬೇಡಿ ಅದು ಮುಂದೊಂದು ದಿನ ಸಮಸ್ಯೆ ಆಗುತ್ತೆ ಅಂತ ಯಾಕಂದ್ರೆ ಇಲ್ಲಿ ರೋಡ್ ಅಗಲೀಕರಣ ಆಗ್ಲಿ ಯಾವ್ದೇ ಆಗ್ಲಿ ತೊಂದರೆ ಆಗುತ್ತೆ ಮೈನಿಂಗ್ ಮೈನಿಂಗ್ ಅವ್ರು ಬರೋದಿಲ್ಲ ಏರಿಯಾ ಅವ್ರಿಗೆ ಪರ್ಮಿಷನ್

ನೀವು ಬಂದು ಭೇಟಿಯಾಗಿ ನೀವ್ ಅರ್ಜಿ ಎಲ್ಲ ಮಿಸ್ ಆಗಿರುತ್ತೆ ಮೊದಲ ತಗೊಂಡಿದ್ರ ಜನ ಸಿಗುತ್ತೆ ಅಂದ್ಕೊಟ್ಟು ನಾನು ಮಾಡ್ಕೊಡ್ತೀನಿ ಅದು ಲಿಮಿಟ್ಸ್ ಬರಲ್ಲ ನಮ್ ಲಿಮಿಟ್ಸ್ ಅಲ್ಲಿರೋದು ಮಾತ್ರ ಮಾಡುತ್ತೆ ಅದು ಬರೋದಿಲ್ಲ ನಮ್ಗೆ ಈಗ ಒಬ್ಬೊಬ್ರು